ನಗೋದೇ ಆಸ್ತಿ ಅಂದಮೇಲೆ ನಗ್ತಾ ಇರೋಣ ಜಾಸ್ತಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಇವತ್ತು ನಾನು ಪಾಸ್ತಾ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಒಂದು ಪಾತ್ರೆ ತಗೊಂಡು ಅರ್ಧ ಪಾತ್ರೆ ನೀರು ಹಾಕ್ಕೊಂಡು ನಾನಿಲ್ಲಿ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ನೀರು ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಅದಕ್ಕೆ ಕಾಯಿಲಿ ಅಂತಂದೇಳಿ ಒಂದು ಪ್ಲೇಟ್ ನಾನು ಮುಚ್ಚಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಇದು ಇನ್ನೇನು ಕುದಿಯೋಕೆ ನೀರು ಸ್ಟಾರ್ಟ್ ಆಗಬೇಕು ಅಂದಾಗೆ ನಾನಿಲ್ಲಿ ಪಾಸ್ತಾ ಹಾಕೋಬೇಕು. ಪಾಸ್ತಾ ನಿಮಗೆಲ್ಲ ಗೊತ್ತಿದೆ ಅಂತ ಅನ್ಕೋತೀನಿ. ಇದು ಎಲ್ಲ ಶಾಪಲ್ಲಿ ಮತ್ತು ಮಾರ್ಕೆಟ್ ಒಳಗೆ ಎಲ್ಲ ರೇಷನ್ ಅಂಗಡಿ ಒಳಗೂ ಸಿಗುತ್ತೆ ಸಿಗ್ತೈತಿ ಫ್ರೆಂಡ್ಸ್ ಇದು. ಮತ್ತು ಇವನ್ನ ಇದಕ್ಕೆ ಹೆಸರು ಅದಾವು ಇವಕ್ಕೆ. ನಾನು ಮಾಡ್ತಿರೋದು ಈಗ ಮ್ಯಾಕ್ರೋನಿ ಪಾಸ್ತಾ ಅಂತಂದೇಳಿ. ಇದು ಮ್ಯಾಕ್ರೋನಿ ಪಾಸ್ತಾ ಈ ಥರ ಇರುತ್ತೆ. ಈ ಥರ ಹೀಗೆ ಕರು ಕರುಡು ಸೇಪ್ ಇರ್ತವೆ. ಇದು ನಾನು ಇದು ಒಂದೂವರೆ ಗ್ಲಾಸ್ ತಗೊಂಡು ಇದಕ್ಕೆ ಇಷ್ಟು ನೀರಿಗೆ ಹಾಕ್ತಾಯಿದ್ದೀನಿ. ನಾನು ನೀವು ಮನೇಲಿ ಎಷ್ಟು ಜನ ಇದ್ದೀರಿ ನೋಡಿ ನೋಡಿಕೊಂಡು ಮಾಡ್ಕೊಬೋದು. ಇದು ಮೂರು ಜನಕ್ಕೆ ಟಿಫಿನಿಗೆ ಆಗುತ್ತೆ. ಇದನ್ನು ಬೆಳಗ್ಗೆ ಬ್ರೇ ಬ್ರೇಕ್ಫಾಸ್ಟಿಗೂ ಮಾಡ್ಬೋದು, ಇಲ್ಲ ಸಾಯಂಕಾಲ ಸ್ನ್ಯಾಕ್ಸ್ಗೂ ಮಾಡ್ಬೋದು. ನಿಮಗೆ ಯಾವ್ದು ಯಾವಾಗ ಅನುಕೂಲನೋ ಆವಾಗ ಮಾಡ್ಕೊಂಡು ತಿನ್ಬೋದು ಇದನ್ನು. ಈಗಿನ ಮಕ್ಕಳಿಗೆಲ್ಲ ಈ ಥರದ್ದಂದರೆ ತುಂಬ ಇಷ್ಟ. ಈಗ ನಾನು ಸ್ವಲ್ಪ ಇಲ್ಲಿ ಉಪ್ಪು ಹಾಕ್ಕೋತಿದ್ದೀನಿ, ಸಪ್ಪೆ ಬರುತ್ತೆ ಅಂತ. ಮಸಾಲಾಗ ಉಪ್ಪು ಹಾಕ್ಕೊಳ್ಳೋದೈತಿ ನೆಕ್ಸ್ಟ್. ಈಗ ನೋಡ್ಕೊಂಡು ಸ್ವಲ್ಪ ಹಾಕ್ಕೊಳ್ರಿ ಅಷ್ಟೇ. ಅರ್ಧ ನಿಮಿಷಕ್ಕೆ ಒಂದು ಸಲ ಈ ಥರ ಹಿಂಗೆ ಕೈಯಾಡಿಸ್ತಾ ಇದ್ದರೆ ಸಾಕು, ಇಲ್ಲ ತಳ ಹಿಡಿತತಿ, ಇಲ್ಲ ಒಂದಕ್ಕೊಂದು ಹತ್ತವು ಅಂತಂದು ಹೇಳಿ. ಇದು ಚೆನ್ನಾಗಿ ಕುದಿಬೇಕಂದ್ರೆ ಒಂದು ಹತ್ತು ನಿಮಿಷ ಆದರೂ ಬೇಕು. ಇದು ಫುಲ್ ಟ್ರಾನ್ಸ್ಪರೆಂಟ್ ಆಗ್ತವೆ. ಆವಾಗ ಇದು ಚೆನ್ನಾಗಿ ಕುದ್ದಿದೆ ಅಂತಂದೇಳಿ. ಇಲ್ಲಾಂದರೆ ಒಂದು ತೊಗೊಂಡ್ಬಿಟ್ಟು ಕೈಯಲ್ಲೇ ಸ್ಕ್ವೀಜ್ ಮಾಡಿ ನೋಡಿ. ಅಭ್ಯಾಸ ಇದ್ದರೆ ಸ್ಕ್ವೀಜ್ ಮಾಡಿ ನೋಡ್ಬೋದು, ಇಲ್ಲಾಂದರೆ ಸುಟ್ಕೊಂಡ್ಬಿಟ್ರೆ ಕಷ್ಟ. ಫುಲ್ ಟ್ರಾನ್ಸ್ಪರೆಂಟಾಗಿ ಬೆಂದಿದೆ ಅಂತ ಗೊತ್ತಾಗುತ್ತೆ ಇದು. ನಾನು ಇದನ್ನು ಬೆಳಗ್ಗೆ ಟಿಫಿನ್ಗೆ ಮತ್ತು ಟಿಫಿನ್ ಬಾಕ್ಸಿಗೆ ಅಂತ ಮಾಡ್ತಾಯಿದ್ದೆ ಮಗಳಿಗೆ. ಮತ್ತು ರೊಟ್ಟಿ ಮಾಡೋದಲ್ಲ ನಾನು ಬೆ ಡೈಲಿ ಬೆಳಗ್ಗೆ ರೊಟ್ಟಿನೂ ಮಾಡ್ತಾಯಿದ್ದೆ. ಅದಕ್ಕೆ ಅದನ್ನು ಈ ಕಡೆ ಶಿಫ್ಟ್ ಮಾಡಿದೆ ನಾನು ಇದು ಪಾತ್ರೆನ. ಈಗ ರೊಟ್ಟಿಗೆ ನಾನು ಮಾಡ್ಕೋತಿದ್ದೇನೆ ಜೋಳದ ರೊಟ್ಟಿನ ಫ್ರೆಂಡ್ಸ್. ಇದು ಚೆನ್ನಾಗಿ ಕುದ್ಮೇಲೆ ನಾನು ಮಸಾಲ ಹಾಕೋದನ್ನು ತೋರಿಸ್ತೀನಿ. ಇದು ಚೆನ್ನಾಗಿ ಬೆಂದಿದ್ದವು ನೋಡಿ. ನಾನು ಈ ಥರ ಹಿಡಿದ್ಬಿಟ್ಟು ಸ್ಕ್ವೀಜ್ ಮಾಡ್ತಾಯಿದ್ದೀನಿ. ತಣ್ಣೀರಲ್ಲಿ ಕೈ ಎದ್ಬಿಟ್ಟು ಬೇಕಾದ್ರೆ ಸ್ಕ್ವೀಜ್ ಮಾಡಿ, ಇದು ಬೆಂದಿದೆ ಇಲ್ಲ ಅಂತಂದೇಳಿ ನಿಮಗೆ ಗೊತ್ತಾಗುತ್ತೆ. ಇಲ್ಲ ಪೋರ್ಕ್ ಸಹಾಯದಿಂದ ಒಂದು ಪೋರ್ಕ್ ತೊಗೊಂಡ್ಬಿಟ್ಟು ಸ್ಪೂನಲ್ಲಿ ಅದನ್ನು ಪಾಸ್ತಾ ತಗೊಂಡು ಬೇಕಾದ್ರೆ ಪ್ರಿಕ್ ಮಾಡಿ ಬೇಕಾದ್ರೆ ನೋಡ್ಬೋದು. ಈಗ ಚೆನ್ನಾಗಿ ಬೆಂದಿದೆ, ಇದು ಟ್ರಾನ್ಸ್ಪರೆಂಟ್ ಆಗಿತ್ತು. ಇದನ್ನು ನಾನೀಗ ಇದರಲ್ಲಿರೋ ನೀರನ್ನೆಲ್ಲ ಸ್ಟೇನ್ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಸ್ಟೇನರ್ ಸಹಾಯದಿಂದ ನೋಡಿ ಫ್ರೆಂಡ್ಸ್ ಇಲ್ಲಿ ಇಟ್ಕೊಂಡಿದ್ದೀನಿ. ಈ ಥರ ಸ್ಟೇನರ್ ಸಹಾಯದಿಂದ ಇದನ್ನು ನಾನು ಸ್ಟೇನ್ ಮಾಡ್ಕೋತೀನಿ. ಈ ಕಡೆ ಹಂಚು ಕಾದಿದೆ, ರೊಟ್ಟಿನೂ ಆಗಿತ್ತು, ಅದಕ್ಕೆ ರೊಟ್ಟಿನೂ ಹಾಕ್ತಾಯಿದ್ದೆ.
ಸ್ಟೇನರ್ ಮಾಡಬೇಕಾದ್ರೆ ಕೆಳಗಡೆ ಒಂದು.
ಪಾತ್ರೆ ಹಿಡ್ಕೊಂಡ್ಬಿಟ್ಟು ಇದನ್ನು ಸ್ಟೇನ್ ಮಾಡಿ. ಈ ಥರ ಸ್ಟೇನ್ ಮಾಡಿದ್ರೆ ಇದು ಚೆನ್ನಾಗಿ ಉದುರು ಉದುರು ಅಂತ ಒಂದೊಂದೇ ಪೀಸ್ ಹಿಂಗೆ ಡ್ರೈ ಡ್ರೈ ಆಗಿ ಚೆನ್ನಾಗಿ ಸಿಗುತ್ತತಿ. ಇದಕ್ಕೆ ಮೇಲುಗಡೆ ಈಗ ತಣ್ಣೀರನ್ನ ಹಾಕೋರಿ. ತಣ್ಣೀರು ತಣ್ಣೀರು ಹಾಕ್ಕೊಂಡಿಲ್ಲ ಅಂದರೂ ಬರ್ತತಿ. ಅಂದ್ರೆ ಯಾಕಂದ್ರೆ ನಾನು ಆಯಿಲ್ ಹಾಕಿದ್ನಲ್ಲ ಕುದಿಬೇಕಾದ್ರೆ, ಅದಕ್ಕೆ ಅದು ಹತ್ತಂಗಿಲ್ಲ. ಬಟ್ ಬೆಟರ್ ನೀರು ಹಾಕ್ಕೊಂಡ್ರು ಕೂಡ ಚೆನ್ನಾಗೇ ಬರ್ತತಿ. ಈಗ ನಾನು ಇದ್ರ ಮೇಲೇ ಸ್ಟೇನರ್ ಮೇಲೇ ಈ ಥರ ಈಗ ತಣ್ಣೀರು ಹಾಕೋತೀನಿ ನೋಡಿ. ಚೆನ್ನಾಗಿ ರೊಟ್ಟೆ ಮಾಡ್ತಾಯಿದ್ದೀನಿ ಅಂದ್ರೂ ಇದು ಪಾಸ್ತಾನೇ ಬೇಕು ಈಗಿನ ಮಕ್ಕಳಿಗೆಲ್ಲ. ಅಯ್ಯೋ ಪಾಸ್ತಾ ಮಾಡಮ್ಮ ಅಂತ ಹೇಳಿದ್ಲು ಮಗಳು.
ಬಟ್ ನಾವೆಲ್ಲ ದೊಡ್ಡೋರು ಇದನ್ನು ಬೇಜಾರು ಮಾಡ್ಕೊಳೋದೇ ಬೇಡ. ಯಾಕಂದರೆ ವೆಜಿಟೇಬಲ್ ತಿನ್ಸೋಕೆ ಇದೊಂದು ಅವಕಾಶ ಅನ್ಕೋಬೇಕು. ಪಾಸ್ತಾ ಮತ್ತು ನೂಡಲ್ಸ್ ಮಾಡ್ತೀವಿ ಅಂತಂದೇಳಿ ಎಲ್ಲ ವೆಜಿಟೇಬಲ್ ಹಾಕಿ ಇದರಲ್ಲಿ ಕೊಟ್ಬಿಟ್ರೆ ಅವರು ವೆಜಿಟೇಬಲ್ ತಿಂದಂಗೆ ಆಗುತ್ತೆ, ಅವ್ರಿಗೆ ಇಷ್ಟವಾಗಿದ್ದ ಟಿಫಿನು ಮಾಡ್ದಂಗೆ ಆಗುತ್ತೆ. ನಾನು ಬೇಜಾರು ಮಾಡ್ಕೊಳೋದೇ ಇಲ್ಲ, ಇದ್ರ ಇದ್ರ ಮುಖಾಂತರ ವೆಜಿಟೇಬಲ್ ತಿಂತಾರಲ್ಲ ಅಂತಂದೇಳಿ. ಈಗ ನಾ ಇಲ್ಲೊಂದು ಪಾತ್ರೆ ಇಟ್ಕೊಂಬಿಟ್ಟು ಅದು ಪಾತ್ರೆ ಕಾಯೋವರೆಗೂ ಬಿಟ್ಟು ಅದಕ್ಕೆ ಈಗ ಒಂದು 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 ಕಾಲಷ್ಟು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಚೆನ್ನಾಗಿ ಕಾದಿತ್ತು, ಅದಕ್ಕೆ ನಾನು ಇಲ್ಲಿ ಜೀರಿಗೆ ಹಾಕ್ಕೊಂಡಿದ್ದೇನೆ, ಹಾಕೋತೀನಿ ನೋಡಿ. ಈ ಜೀರಿಗೆ ಫ್ರೈ ಆದ ತಕ್ಷಣ ನಾವು ಇಲ್ಲಿ ಕಟ್ ಮಾಡ್ಕೊಂಡಿರೋ ಹಸಿ ಶುಂಠಿನ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಫ್ಲೇವರ್ ನನ್ನ ಮಗಳಿಗೆ ಭಾಳ ಲೈಕ್ ಆಗುತ್ತೆ ಫ್ರೈಡ್ ರೈಸಲ್ಲಿ, ಈ ಥರದ್ದು ನೂಡಲ್ಸ್ ಮತ್ತು ಪಾಸ್ತಾ ರೆಸಿಪಿಯಲ್ಲಿ. ಅದಕ್ಕೆ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಮತ್ತು ಹಸಿ ಮೆಣಸಿನ್ಕಾಯಿನ ಉದ್ದುದ್ದಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ರಿ, ನಾನು ಖಾರ ಜಾಸ್ತಿ ಇತ್ತು ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಈಗ ಉದ್ದುದ್ದ ಸೀಳಿದ್ದೀನಿ. ಈಗ ಈರುಳ್ಳಿನೂ ಕೂಡ ನಾನು ಸ್ಲೈಸಾಗಿ ತಳ್ಳೆ ಕಟ್ ಮಾಡಿದ್ದೀನಿ. ಇವೆರಡು ಹಸಿ ವಾಸನೆ ಹೋದ ಮೇಲೆ ಹೋದ ತಕ್ಷಣವೇ ಒಂದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಈರುಳ್ಳಿ ಹಾಕ್ಕೊಂಬಿಡೋಣ. ಈಗ ನಾವು ವೆಜಿಟೇಬಲು ಎಲ್ಲವನ್ನೂ ಹಾಕೋಬೋದು, ಯಾವ್ಯಾವ ಸೇರುತ್ತೆ ಅದೆಲ್ಲ. ಹಸಿ ಬಟಾಣಿ ಮತ್ತು ಬೀನ್ಸ್ ಮತ್ತು ಫ್ಲವರು ಅವೆಲ್ಲ ಹಾಕೋಬೋದು. ನಾನಿಲ್ಲಿ ಕ್ಯಾರೆಟ್ ಅಷ್ಟೇ ಇತ್ತು, ನಾನು ಕ್ಯಾರೆಟ್ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಉದ್ದುದ್ದಕ್ಕೆ ಅವಳಿಗೆ ಮಗಳಿಗೆ ಇಷ್ಟ ಆಗೋಂಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಕಟ್ ಮಾಡಿಟ್ಟಿದ್ದೀನಿ. ಬೇರೆಯವ್ರ ಮನೆಯಲ್ಲಿ ಮಕ್ಕಳೆಲ್ಲ ಶುಂಠಿ ತಿನ್ನೋದೇ ಇಲ್ಲ ಅಲ್ಲಾನ, ನಮ್ಮ ಮನೇಲಿ ಆ ಪ್ರಾಬ್ಲಮ್ಮೇ ಇಲ್ಲ. ಆ್ಯಕ್ಚುಲಿ ಎಲ್ಲದಕ್ಕೂ ಶುಂಠಿ ಬೇಕು ಅಂತಂತಾಳೆ. ಇಲ್ಲಿ ನೋಡಿರಿ ಕ್ಯಾರೆಟನ್ನು ಕೂಡ ಹಾಕ್ಕೊಂಡೆ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ಲ ಕ್ಯಾರೆಟ್, ಈರುಳ್ಳಿ ಎಲ್ಲ ಫ್ರೈ ಆಗುತ್ತೆ, ಬಟ್ ಕ್ಯಾರೆಟ್ ದಪ್ಪ ಇರೋದ್ರಿಂದ ಒಂದು ಸ್ವಲ್ಪ ಬೇಯೋಕ್ಕೆ ಟೈಮ್ ತಗೊಳುತ್ತೆ. ಆದರೂ ನಾನು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿದ್ದೀನಿ ಅಂದರೂ ಕೂಡ ಬೇಯೋಕ್ಕೆ ಟೈಮ್ ಬೇಕು. ಇಲ್ಲಿ ನಾನೀಗ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಬೇಯಕ್ಕೆ ಬೇಕಾಗಿರೋಷ್ಟು ಹಾಕಿಬಿಟ್ಟು ಮುಚ್ಚಿಡ್ತೀನಿ ನಾನಿಲ್ಲಿ. ಅಂದರೆ ಲಿಡ್ ಕ್ಲೋಸ್ ಮಾಡಿದ್ವಿ ಅಂತಂದರೆ ಒಂದು ಸ್ವಲ್ಪ ಬೇಗ ಬೇಯುತ್ತೆ ಅಂತಂದೇಳಿ. ಇಲ್ಲಿ ಲಿಡ್ ಕ್ಲೋಸ್ ಮಾಡಿದಾಗ ಒಂದು ನಿಮಿಷ ಅಥವಾ ಎರಡು ನಿಮಿಷ ಬೆಂದರೆ ಸಾಕು. ಈ ಪಾಸ್ತಾನೇ ಎರಡು ಮೂರು ಥರ ಮಾಡ್ಬೋದು. ಬರೀ ಉಪ್ಪಿಟ್ಟು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿನೂ ಹಾಕ್ಕೊಂಡು ಮಾಡ್ಬೋದು. ಇಲ್ಲಾಂದರೆ ಈ ಥರ ವೆಜಿಟೇಬಲ್ ಹಾಕ್ಕೊಂಡು ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಕಮೆಂಟ್ ಮೂಲಕ ತಿಳಿಸ್ರಿ, ನಾನು ಎಲ್ಲ ಥರದ್ದು ಮಾಡ ವೈಟ್ ಸಾಸ್ ಪಾಸ್ತಾ ಅಂತಲೂ ಮಾಡ್ತಾರೆ, ಕಾರ್ನ್ ಪೌಡ್ರು ಮೈದಾ ಹಾಕ್ಕೊಂಡು. ನಿಮಗಿದು ಲೈಕ್ ಆಗೈತಿ ಅಂತಂದರೆ ನೋಡಿ. ಇವಾಗ ಇದು ಕ್ಯಾರೆಟ್ ಬೆಂದಿದೆ, ಇದು ಲಿಡ್ ಓಪನ್ ಮಾಡಿದೆ. ನಾನು ಎಷ್ಟು ರೊಟ್ಟಿ ಮಾಡಿದೆ ಅಂತಂದರೆ ನಿಮಗೆ ತೋರಿಸಿದೆ ನಾನು. ಅಷ್ಟು ಬೇಗ ಟೈಮಲ್ಲಿ ನಾನು ಒಂದು ಹನ್ನೆ ಹನ್ನೆರಡು ಹದಿಮೂರು ರೊಟ್ಟಿ ಆಗಿತ್ತು ಫ್ರೆಂಡ್ಸ್. ಇವಾಗ ಇದು ನಾನು ಪಾಸ್ತಾನ ಸ್ಟ್ರೈನ್ ಮಾಡಿಟ್ಟಿದ್ನಲ್ಲ, ಅದನ್ನೆಲ್ಲ ತೆಗಿತೀನಿ. ಅದೇನು ಚೆನ್ನಾಗಿ ಪ್ಯಾಕ್ ಆಗಿದೆ ಅನ್ಕೋಬೇಡ್ರಿ. ಈಗ ನಾನು ಈ ಥರ ಮಿಕ್ಸ್ ಮಾಡ್ತಿರ್ಬೇಕಾದ್ರೆ ಒಂದೊಂದೇ ಒಂದೊಂದೇ ಚೆನ್ನಾಗಿ ಹಿಂಗೆ ಓಪನ್ ಆಗುತ್ತಾ ಬರ್ತವೆ. ಇದು ಚೆನ್ನಾಗಿ ಮಿಕ್ಸ್ ಆಗ್ತಾ ಬಂತೀಗ. ಈಗ ಇದಕ್ಕೆ ಎಲ್ಲ ಮಸಾಲ ಐಟಮ್ಸ್ ಹಾಕೋಣ. ಏನಂದರೆ ಒಂದು ಸ್ಪೂನಷ್ಟು ಅರ್ಶಿನ ಪುಡಿ, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಖಾರ ನೋಡ್ಕೊಂಡು ಹಾಕೋರಿ, ಯಾಕಂದರೆ ಮೆಣಸಿನ್ಕಾಯಿ ಹಾಕಿದ್ದೇವೆ ನಾವಿಲ್ಲಿ. ನಾನಿಲ್ಲಿ ಖಾರ ಕಡಿಮೆ ಇದೆ, ಅದಕ್ಕೆ ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮ ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಬೇಡ ಅಂತಂದರೆ ಮಸಾಲೆ ಏನು ತಿನ್ನೋದಪ್ಪ ಅಂದರೆ ಸ್ಕಿಪ್ ಮಾಡ್ಬೋದು ನೀವಿಲ್ಲಿ. ಆಮೇಲೆ ನಾನು ಕೊತ್ತಂಬರಿ ಕಾಳು ಮತ್ತು ಜೀರಾ ಸೇರಿಸಿದ್ದು ಮಿಕ್ಸ್ ಮಾಡಿದ್ದು ಒಂದು ಅರ್ಧ ಸ್ಪೂನಷ್ಟು ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಸಾಸ್ಗಳನ್ನ ಹಾಕ್ಕೋತೀನಿ. ಇಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಸಾಸು, ಒನ್ ಟೇಬಲ್ ಸ್ಪೂನಷ್ಟು ಬ್ಲ್ಯಾಕ್ ಸೋಯಾ ಸಾಸು, ಹಾಗೆ ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಒನ್ ಟೇಬಲ್ ಸ್ಪೂನ್ಗಿಂತ ಜಾಸ್ತಿ ನಾನು ಇಲ್ಲಿ ಟೊಮೊಟೊ ಕೆಚಪ್ಪು ಇದೆಲ್ಲ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೇಕಂದರೆ ಇಲ್ಲಿ ಪೆಪ್ ನಿಮಗೆ ಖಾರ ಜಾಸ್ತಿ ಬೇಕಂತಂದರೆ ಪೆಪ್ಪರ್ ಪೌಡ್ರ್ ಅದನ್ನೆಲ್ಲ ಲಾಸ್ಟಿಗೆ ಹಾಕೋಬೋದು. ಬಟ್ ಖಾರನೇ ಜಾಸ್ತಿ ಆಗಿರುತ್ತೆ ನೋಡಿ, ಮಸಾಲ ನೋಡಿಕೊಂಡು ನಿಮ್ಮ ಖಾರ. ಲಾಸ್ಟಿಗೆ ಕೊನೆಯದಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ಟೊಮೊಟೊ ಕೆಚಪ್ ಅಂದು ಹಾಕಿಬಿಟ್ಟು ಲಾಸ್ಟ್ ಟಚ್ ಕೊಟ್ಬಿಟ್ರೆ ಇದು ಪಾಸ್ತಾ ತಿನ್ನೋಕೆ ರೆಡಿ. ಇವೆಲ್ಲ ಜೊತೆಗೆ ಇರಬೇಕು ಫ್ರೆಂಡ್ಸ್, ಇವೆಲ್ಲ ಇದ್ದರೆ ಮಾಡೋಕ್ಕಾಗತ್ತೆ. ಅಯ್ಯೋ ಇವೆಲ್ಲ ಎಲ್ಲಿ ತೊಗೊಂಬರ್ಬೇಕು ಅನ್ಬೇಡಿ. ಇಲ್ಲ ಕೊನೆಯದಾಗಿ ವಿನೇಗರ್ ಹಾಕ್ತಾಯಿದ್ದೇನೆ ನೋಡಿ. ವಿನೇಗರ್ನು ಟೂ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ರಿ. ಇದು ಹುಳಿ ಅನುಸಾರವಾಗಿ, ಅಂದರೆ ಎಲ್ಲ ಖಾರನ ಇದು ಹೀರ್ಕೊಳ್ಳುತ್ತೆ. ಇವೆಲ್ಲ ಸಾಸ್ಗಳ್ನ ಹಾಕ್ಕೊಂಡು ತಿನ್ನೋಕೆ ನನಗೂ ಇಷ್ಟ ಇಲ್ಲ. ಇಷ್ಟು ಒಳ್ಳೆ ವೆಜಿಟೇಬಲ್ ಎಲ್ಲ ಹಾಕಿ ಇವೆಲ್ಲ ಸಾಸೆಲ್ಲ ಹಾಕಿ ಆರೋಗ್ಯ ಕೆಡಿಸ್ಕೋಬೇಕೇನೋ, ಏನೇನು ಕೆಮಿಕಲ್ ಹಾಕಿರ್ತಾರ ಅಂತ ಅನಿಸುತ್ತೆ ನನಗೂ ಕೂಡ. ಆದರೆ ಮಕ್ಕಳೆಲ್ಲ ಕೇಳಲ್ಲ, ಮಕ್ಕಳಿಗೆಲ್ಲ ಇವೆಲ್ಲ ಹಾಕಿದರೆ ಇಷ್ಟ. ನಾನು ನಾವಷ್ಟೇ ತಿನ್ನಬೇಕಾದ್ರೆ ನಾನು ಹಾಗೆ ಸಿಂಪಲ್ಲಾಗಿ ಪೆಪ್ಪರ್ ಪೌಡ್ರು, ಪೆಲ್ಲಿ ಚಿಲ್ಲಿ ಫ್ಲೇಕ್ಸ್ ಅದೆಲ್ಲ ಅಷ್ಟೇ ಹಾಕ್ಕೊಂಡು ನಾನು ಈರುಳ್ಳಿ ಮತ್ತು ವೆಜಿಟೇಬಲ್ ಹಾಕ್ಕೊಂಡು ಮಾಡ್ಕೊಂಡಿರ್ತೀನಿ. ಅದನ್ನು ಅದು ಆ ಥರ ಮಾಡಿ ನಿಮಗೆ ಒಂದು ಸಲ ತೋರಿಸೇ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹೇಗಿತ್ತು ಅಂತಂದು ಹೇಳಿ ಮಾಡಿಕೊಂಡು ಒಂದು ಸಲ ಟೇಸ್ಟನ್ನು ನನ್ನ ಕಡೆ ಶೇರ್ ಮಾಡ್ಕೊರಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನನ್ನ ಮೇನ್ ಉದ್ದೇಶ ಅಂತಂದರೆ ಎಲ್ಲ ನಗ್ತಾ ಇರಬೇಕು. ನಗೋದ್ರಿಂದನೇ ಎಲ್ಲ ಸಂತೋಷ, ನೆಮ್ಮದಿ ಎಲ್ಲ ಸಿಗುತ್ತೆ. ಅದಕ್ಕೆ ನಿಮ್ಮ ದಿನ ನಗುವಿನಿಂದ ಸ್ಟಾರ್ಟ್ ಆಗಿ ನಗುವಿನಿಂದ ಎಂಡಾಗಲಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನಗೋದಕ್ಕೆ ಕಾರಣನೇ ಬೇಕಾಗಿಲ್ಲ, ನಾವು ನಗ್ತಾ ಇರ್ಬೋದು. ಹಾಗೆ ಯಾವಾಗಲೂ ಮುಗುಳ್ನಗೆ ನಮ್ಮ ಫೇಸಲ್ಲಿ ಇರಲೇಬೇಕು. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ ಎಲ್ಲ ನನ್ನ ವ್ಯೂವರ್ಸ್ಗೂ ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ನಾನು ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆಲ್ಲ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.